ಜಯ, ಜಯ,
ಹ್ಮ್ ನಾನು ಎಲ್ಲಿದ್ದೀನಿ ರೀ?
ಜಯ, ನಾವೆಲ್ಲರೂ ಇಲ್ಲೇ ಇದ್ದೀವಿ. ನೀನು ಹಾಸ್ಪಿಟ್ಲಲ್ಲಿ ಇದೀಯಾ ಜಯ? ಆ, ಇವಾಗ ಹೇಗಿದೆಯಾ? ಪರವಾಗಿಲ್ವಾ?
ಅತ್ತೆಮ್ಮ, ದಯವಿಟ್ಟು ನನ್ಗೆ ಕ್ಷಮಿಸ್ಬಿಡಿ, ನನಗೆ ಗೊತ್ತಾಗದೆ ಈ ಥರ ಆಗೋಯ್ತು. ಆಗಿದ್ದೇನೋ ಆಗೋಯ್ತು. ಇವಾಗ ಯಾಕೆ ತಲೆ ಕೆಡಿಸ್ಕೋಬೇಡಿ ಯಾರೂ. ನಾನು ಚೆನ್ನಾಗಿದ್ದೀನಿ, ಈಗ ಮನೆಗೆ ಕರ್ಕೊಂಡೋಗಿ ನನ್ನ.
ಜಯ, ಇವತ್ತೊಂದಿನ ಇಲ್ಲೇ ರೆಸ್ಟ್ ತಗೋ, ನಾಳೆ ಹೋಗೋಣ ಬೇಕಿದ್ರೆ. ಮನೆಗೆ ಹೋಗಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡ್ತೀಯಾ?
ಹ್ಞೂ ಅಮ್ಮ, ಇವತ್ತೊಂದಿನ ಇಲ್ಲೇ ಇರು.
ಇಲ್ಲ, ನಾನು ಇವಾಗ ಚೆನ್ನಾಗಿದ್ದೀನಿ, ಏನಿಲ್ಲ, ಆರಾಮಾಗಿದ್ದೀನಿ ನಾನು.
ಏನಿದು ಇಷ್ಟೊಂದು ಜನ ನಿಂತಿದ್ದೀರಾ ಇಲ್ಲಿ? ಹಾಂ, ಪೇಷಂಟ್ಗೆ ತೊಂದರೆ ಕೊಡ್ತಿದ್ದೀರಾ? ಬನ್ನಿ ಎಲ್ಲರೂ ಆಚೆ.
ಆ, ಇವಾಗ ತಾನೇ ನೋಡಕ್ಕೆ ಬಂದ್ವಿ ಡಾಕ್ಟರ್, ನಾವೇನು ತೊಂದರೆ ಕೊಡ್ತಿಲ್ಲ, ಮಾತಾಡ್ಸಿದ್ವಿ ಅಷ್ಟೇ ಸ್ವಲ್ಪ.
ಏನೇ ಆದರೂ ಪೇಷಂಟ್ಗೆ ತೊಂದರೆ ಕೊಡಬಾರ್ದು ಆ ಥರ. ಅವರು ರೆಸ್ಟ್ ಮಾಡ್ತಾ ಇರ್ತಾರೆ, ಅರ್ಥ ಮಾಡ್ಕೋಬೇಕು ನೀವೆಲ್ಲ. ಜಯಮ್ಮ ಅವರೇ, ಇವಾಗ ಹೇಗಿದ್ದೀರಾ? ಏನು ಅನಿಸ್ತಾ ಇದೆ?
ಡಾಕ್ಟರ್, ಇವಾಗ ನಾನು ಆರಾಮಾಗಿದ್ದೀನಿ ಅನ್ನಿಸ್ತಾ ಇದೆ. ದಯವಿಟ್ಟು ಮನೆಗೆ ಕಳಿಸ್ಕೊಟ್ಬಿಡಿ ನನ್ನ.
ಹೊಟ್ಟೆ ಒಳಗಡೆ ಏನು ಹೊಟ್ಟೆ ತೊಳ್ಸೋದು, ವಾಮಿಟ್ ಬರಂಗಾಗೋದು ಆ ಥರ ಏನೂ ಆಗ್ತಾ ಇಲ್ಲ ಅಲ್ವಾ?
ಇಲ್ಲ ಡಾಕ್ಟರ್, ಆರಾಮ ಅನಿಸ್ತಾ ಇದೆ ನನಗೆ. ಮನೆಗೆ ಹೋಗ್ಬೋದಾ ನಾನು ಇವಾಗ?
ಪೆನಾಯಿಲ್ ಕುಡಿದ ತಕ್ಷಣ ಕರ್ಕೊಬರೋದ್ರಿಂದ ನೀವು ಬಚಾವಾಗಿದ್ದೀರಾ, ಅದು ಹೊಟ್ಟೆ ಒಳಗಡೆ ಜಾಸ್ತಿ ಸೇರಿಲ್ಲ. ಹಾಂ, ಏನು ಕಾಮನ್ ಸೆನ್ಸ್ ಇಲ್ವಾ? ಮನೇಲಿ ಪೆನಾಯಿಲ್ ಯಾವುದು, ಹಾಲು ಯಾವುದು ಅನ್ನೋದು ಗೊತ್ತಾಗಲ್ವಾ ಅಮ್ಮ ನಿಮಗೆ? ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ಇನ್ನೂ ದೊಡ್ಡ ಅನಾಹುತ ಆಗ್ತಿತ್ತು. ಹೇಗೋ ದೇವ್ರ ದಯೆಯಿಂದ ದೊಡ್ಡ ಅನಾಹುತದಿಂದ ತಪ್ಪಿಸ್ಕೊಂಡಿದ್ದೀರಾ ನೀವು.
ಇನ್ನೊಂದ್ಸಲ ಈಗ ಆಗಲ್ಲ ಡಾಕ್ಟರ್, ಹುಷಾರಾಗಿರ್ತೀವಿ. ಮನೆಗೆ ಕಳಿಸ್ಕೊಡಿ ನನ್ನ.
ಸರಿನಮ್ಮ, ಆಯಿತು. ಒಂದೆರಡು ಟ್ಯಾಬ್ಲೆಟ್ಸ್ಗಳು ಬರ್ಕೊಡ್ತೀನಿ, ಸಿರಪ್ ಎಲ್ಲ ತಗೊಳ್ಳಿ, ಹೋಗ್ಬೋದು ಇನ್ನು ನೀವು ಮನೆಗೆ.
ರೀ, ಡಾಕ್ಟರೇ ಹೇಳಿದ್ರಲ್ಲ ಇವಾಗ, ನಡೀರಿ ಮನೆಗೆ ಹೋಗೋಣ.
ಆ, ಸರಿ ಜಯ, ಡಾಕ್ಟರೇ ಹೇಳಿದ್ಮೇಲೆ ನಮ್ಮದೇನಿದೆ. ಸುಬ್ರಹ್ಮಣ್ಯ ಯಾವುದು ಟ್ಯಾಬ್ಲೆಟ್ಸ್ ಬರ್ಕೊಡ್ತೀನಿ ಅಂದ್ರಲ್ಲ, ಅದನ್ನೆಲ್ಲ ತೊಗೊಂಡು ಬಂದ್ಬಿಡಪ್ಪ, ಅಮ್ಮನ ಕರ್ಕೊಂಡು ಹೋಗೋಣ.
ಸರಿನಪ್ಪ, ಆಯಿತು. ಸುಬ್ಲಕ್ಷ್ಮಿ, ಅಮ್ಮನ ಕರ್ಕೊಂಬರಕ್ಕೆ ಸ್ವಲ್ಪ ಹೆಲ್ಪ್ ಮಾಡು.
ಅತ್ತೆಮ್ಮ ಬನ್ನಿ ಕೂತ್ಕೊಳ್ಳಿ. ಸುಬ್ಲಕ್ಷ್ಮಿ, ಆಗಿದ್ದೇನೋ ಆಗೋಯ್ತು, ಮುಖ ಯಾಕಮ್ಮ ಆಗ್ಲಿಂದ ಹಾಗೆ ಸಪ್ಪಗಿಟ್ಕೊಂಡಿದ್ಯಾ? ಮುಂದೆ ಆಗೋದನ್ನ ನೋಡಬೇಕು. ಏನೋ ಗ್ರಾಚಾರ ಆಗೋಯ್ತು ಬಿಡು. ಇನ್ಮೇಲೆ ಏನಾದರೂ ಗೊತ್ತಿಲ್ಲ ಅಂದರೆ ನನ್ನ ಕೇಳು, ಹಾಂ ಹೇಳ್ಕೊಡ್ತೀನಿ ಆಯಿತಾ? ಸರಿ ಅತ್ತೆಮ್ಮ, ಆಯಿತು.
ಹಾ, ಅಂತ ಇದ್ದು ನಮ್ಮ ಸುಬ್ಬಲಕ್ಷ್ಮಿ ಮಾಡಿದ ಅವಾಂತರದಿಂದ ಅವ್ರ ಅತ್ತೆ ಜಯಮ್ಮ ಹೆಂಗೋ ಹಾಸ್ಪಿಟ್ಲಿಂದ ಹುಷಾರಾಗಿ ಬಂದ್ರು. ಬಂದಿದ್ದ ಮೊದಲನೇ ದಿನಾನೇ ಪೆನಾಯಿಲ್ ಕುಡಿಸಿ ಅವ್ರ ಅತ್ತೆನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ಲು. ಮುಂದೆ ಏನೇನ್ ಮಾಡ್ತಾಳೆ ನೋಡೋಣ ಬನ್ನಿ.